ಏನ್ರಿ ಆಜದು ಮಾಜದು ಇವತ್ತು ಮ್ಯಾಲೆ ಎತ್ಕೊಂಡ್ ಕುತ್ಕೊಂಡ್ಬಿಟ್ಟಾರಲ್ರಿ.
ಹಾಂ, ಒಂದು ಕೈಯಾಗ ಹೀರಮ್ಮ, ಒಂದ್ ಕಡೆ ಸೋನು.
ಹ್ಮ್ ಅಲ್ರಿ, ಒಂದ್ ಒಂದ್ ಕಡೆ ಹೀರಾ, ಒಂದ್ ಕಡೆ ಸೋನಾ.
ಕೈಕು
ಹೀರಮ್ಮ ಏ ಗರ್ ಕಾಯಿ ಮತ್ತು ಮರ ಗರ್ ಕಾಯಿ ಮರ ಗರ್ ಕಾಯ್
ಒಪ್ಪರೆ ಒಪ್ಪರ್ ಒಪ್ಪರೆ ಬೋಲ್ಮ ಸಾತ್ ಕರ್ ಒಪ್ಪರೆ ಒಪ್ಪರ್ ಮಾ.
ನೋಡ್ರಿ, ಆಕೆ ಮನಿ ಎಲ್ಲಿ ಐತಂತ ತೋರ್ಸಿನಂದ್ರ ಮ್ಯಾಲ ಐತಂತ ಹೇಳಿ ತೋರಿಸ್ತಾವ ನೋಡ್ರಿ ಆಕಿ. ಎಷ್ಟ್ ಚಾಲೋ ಅದಲ್ರಿ ಆಕೆ.
चलो हीरो, मम्मी कहाँ काम जाती? माँ, मम्मी कहाँ जाती? मम्मी
ಮಮ್ಮಿ ಕಾಯ್ ಮಮ್ಮಿ
के पर बैठती? मम्मी कहाँ है?
ಬರ್ರೇ ಚಪಾತಿ ನೋಡ್ತಾಳ್ರಿ ಈಕಿ, ಚಪಾತಿ ನೋಡ್ತಾಳ ಈಕಿ.
ಹಾಂ, ಹೌದು, ಅದು ಭಾಳ ಚೆನ್ನಾಗಿದೆ.
ಆ ರೊಟ್ಟಿ ಗಿಟ್ಟಿ ಒಂದಂಗಿಲ್ಲ ಈಕಿಗೆ, ಚಪಾತಿ ಬೇಕು ಈಕಿಗೆ.
ಈಗಂತೂ ನೋಡ್ರಪ್ಪ, ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿನಿ ರೀ. ಅವು ಜವಾರಿ ತೊಗರಿಬೇಳೆ ರೀ. ಈಗ ಸಾರು ಮಾಡ್ತೇನೆ ರೀ. ನಮ್ಮ ಮನ್ಯಾಗ ಹುಡುಗರಾಗಲಿ ಇವರಾಗಲಿ ಬರೇ ತೊಗರಿಬೇಳೆ ಸಾರು ಅಂತ ಅಂತಾರೆ ರೀ. ಯಾವ ಟಮಟೆ ಹಣ್ಣು ಸಾರು ಮಾಡಿದ್ರೆ ಉಣ್ಣಂಗಿಲ್ಲ, ಆಮೇಲೆ ಬೇಸನ್ ಮಾಡಿದ್ರಂತೂ ಮುಟ್ಟಂಗನೇ ಇಲ್ಲ ರೀ ಅವರು. ಹಾಗಾಗಿ ನಾನು ಬರೇ ತೊಗರಿಬೇಳೆ ಸಾರು ಮಾಡ್ತೀನಿ ರೀ. ಒಂದೊಂದು ಸಲ ಸೊಪ್ಪು ಹಾಕಿ ಮಾಡ್ತೀನಿ ರೀ, ಒಂದೊಂದು ಸಲ ಹಂಗೆ ಹಾಕಿ ಮಾಡ್ತೀನಿ ರೀ. ಅಂದ್ರೆ ಊಟ ಮಾಡ್ತಾರೆ ಅವರು, ಸಾರಿಲ್ಲ ಅಂದ್ರೆ ಉಣ್ಣಂಗನೇ ಇಲ್ಲ ರೀ ಅವರು. ಅದಕ್ಕೆ ಮತ್ತು ದಿನಾನು ನಾನು ಬ್ಯಾಳೆ ಸಾರನ್ನ ಮಾಡ್ತೀನಿ ರೀ. ಪಾಲಕ್ ಇತ್ತಂದ್ರೆ ಪಾಲಕ್ ಇಟ್ಟು ಮಾಡ್ತೀನಿ ರೀ.
ಸಾನಿಯಾ, ಇಲ್ಲಿ ಅದು ಪೇರುಹಣ್ಣಿನ ಗಿಡದೊಳಗ ಇಟ್ಟಿಟ್ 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 ಪ್ಯಾರ್ಲೆಹಣ್ಣು ಎಷ್ಟಾಗ್ಯಾವು, ಅದೇ ಎಷ್ಟು ಕೊಂದ ಬಿಟ್ಟವು ಅವೆಲ್ಲ.
ಹ್ಮ್ ಜಗ್ಗಿ ಬಿಟ್ಟಾವ.
ಹಣ್ಣು ಆಗ್ಬಿಟ್ವು ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ನೋಡು.
ಹ್ಮ್
ಅದ್ರಾಗ ಈ ಗಿಡ ಹೆಂಗೈತಪ್ಪ ಅಂತ ಹೇಳಿದ್ರೆ ಅದ್ರೊಳಗೆ ಬೀಜನ ಇರಂಗಿಲ್ಲ ಆ ಪ್ಯಾರ್ಲೆಹಣ್ಣಿನೊಳಗೆ.
ಜವಾರಿ ಜವಾರಿ.
ಸ್ವೀಟ್ ಅಂದ್ರೆ ಸಕ್ಕರೆ ತಿನ್ನ ಆಕತ್ ನೋಡ್ರಿ ಫ್ರೆಂಡ್ಸ್, ಅಷ್ಟು ಚಲೋ ಅದಾವ್ರಿ ಇದ್ರಾಗ ಪ್ಯಾರ್ಲೆಹಣ್ಣಿನ ಪ್ಯಾರ್ಲೆಹಣ್ಣಿನ ಗಿಡ ಇದು. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಅವಾಗ ನಾವು ಅದ ಈ ಮನೆಗೆ ಬಂದಾಗ ಅವಾಗ ಹಣ್ಣು ಹಾಕದ್ರಿ ಇದ್ರಾಗ ಒಂದೊಂದು ಅದ್ನ ತಿಂದಿಪ್ಪ ಅಂದ್ರೆ ಎಷ್ಟು ರುಚಿ ಅನಿಸ್ತದ ಹೋಗ್ರಿ ಹಣ್ಣು. ಈಗ ಎಷ್ಟೊಂದು ಕಾಯಿ ಅದಾವ್ರಿ, ಅಷ್ಟು ದೊಡ್ಡವಾಗಿ ಹಣ್ಣು ಆದಪ್ಪ ಅಂದ್ರೆ ಮಸ್ತ್ ಟೇಸ್ಟ್ ಅದ ನೋಡ್ರಿ. ತಮನ್ನ ನೀ ಏನು ಮಾಡಕತ್ತೀವ?
ಹ್ಮ್ ಮಮ್ಮಿ ಅಲ್ಲಿ ನೋಡಿ, ಇಲ್ಲಿ ದೇವ್ರದ್ದು ಫೋಟೋ ಐತಿ.
ಏನದ? ಯಾರು ಇಟ್ಟಾರ ಅದನ್ನ?
ನಾನ
ಅಲ್ಲಿ ಯಾಕೆ ಇಟ್ಟಿ ಅದನ್ನ? ಹಾಂ
ಹಂಗ ಇಟ್ಟೆ ನಾನು, ಅಲ್ಲಿ ಬಿದ್ದಿತ್ತ ಅದ.
ಹ್ಞೂ
ಹಂಗ ಬೀಳ್ಬಾರ್ದಂತಂದು ಅಲ್ಲಿ ಇಟ್ಟೆ ನಾನು.
ಬಿದ್ದತೇನದ?
ಹ್ಮ್.
ಹ್ಞೂ ಹ್ಞೂ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಅನ್ನ ರೆಡಿ ಆತ್ರಿ, ಸಾರು ರೆಡಿ ಆತ್ರಿ. ಆಮೇಲೆ ಇಲ್ಲಿ ಚೌಳಿಕಾಯಿ ಪಲ್ಯನ ರೆಡಿ ಆತು ನೋಡ್ರಿ. ಇವು ಮೊನ್ನೆ ಜವಾರಿ ಇವ್ರಿ ಇವು ಚೌಳಿಕಾಯಿ ಅಂದ್ರೆ ಅದ್ರೊಳಗೆ ಬೀಜ ಬೀಜ ಇರ್ತಾವಲ್ರಿ, ಅಂಥ ಚೌಳಿಕಾಯಿ ರೀ ಇವು. ತೊಗೊಂಬಂದು ಹುರಿದು ಈಗ ಪಲ್ಯ ಮಾಡಿ ನೋಡ್ರಿ. ಆ ಕ್ಯಾಬೇಜ್ ಒಳಗೆ ಸ್ವಲ್ಪ ತೊಗರಿಬೇಳೆನ ಕುದಿಸ್ಕೊಂಡು ತೊಗರಿಬೇಳೆ ಹಾಕಿ ಈ ಥರ ಕ್ಯಾಬೇಜ್ ಪಲ್ಯನ ರೆಡಿ ಮಾಡೇನ್ರಿ.
ಸಾನಿಯಾ, ರೆಡಿ ಆದ ಸ್ಕೂಲ್ಗೆ?
ಹಾ ಮಮ್ಮಿ, ರೆಡಿ.
ಚಹಾ ಕುಡ್ದು ಹೋಗ್ಬೇಕಿಲ್ಲ ನೀನು?
ಬ್ಯಾಡ, ಅಲ್ಲಿ ಹಾಲು ಕೊಡ್ತಾರ.
ಅವು ಎಲ್ಲಿ ಹೂವು?
ಅವ್ ದರ್ಗಾದೊಳಗ್ರಿ ನಿನ್ನೆ ದರ್ಗಾದೊಳಗೆ ಹೋದಾಗ ಸಲ್ಮಾನ್ ತೊಗೊಂಬಂದು ಕೊಟ್ಟಿದ್ದ.
ಬಿ ಫತೇಮ್ ದರ್ಗಾದನ? ಹೌದನ? ಅಲ್ಲಿ ದೇವ್ರ ಮುಂದೆ ಇಟ್ಬಿಡ.
ಹ್ಞೂ ತಮ್ಮನ ರೆಡಿ ಆಗತ್ತವಳ್ರಿ ಈಗ. ತಮ್ಮನ ನೋಡ್ರಿ ಎಷ್ಟು ಶಾಣ್ಯಾಕದಾಳ್ರಿ, ತಾನ ಜಲ್ದಿ ಹೇಳ್ತಾಳ್ರಿ. ನಾನು ತಲೆ ಒಂದು ಬಾಚ್ಬಿಟ್ಟೆ ಅಂದ್ರೆ ಎಲ್ಲ ತಾನ ಡ್ರೆಸ್ ರೆಡಿ ಹಾಕಿ ಹಾಕೊಂಡು ತಾನ ರೆಡಿ ಆಗ್ಬಿಡ್ತಾಳ್ರಿ. ಈಗ ಸ್ವಲ್ಪ ಚಹಾ ಮಾಡ್ತೇನೆ ರೀ ಲಘುನ. ಆಕಿ ನಿನ್ನೆ ಬ್ರೆಡ್ ತೊಗೊಂಬಂದೀವಲ್ಲ ತಮ್ಮನ್ನ, ಎದ್ಕೊಂಡು ತಿಂದು ಹೋಗಂತೆ.
ಹ್ಮ್.
ದೀದಿ ನೋಡು ತಿಂದು ಹೋಗಂದ್ರೆ ಅವಲ್ಲೇ ಮಮ್ಮಿ ಈಗ ಅಲ್ಲಿ ಹಾಲು ಕೊಡ್ತಾರ.
ಮಮ್ಮಿ ಆಕಿ ಐತಲ್ಲ, ಎರಡು ದಿನ ಆತು ತಿಂದ ಹೋಗಿಲ್ಲ. ಯಾವಾಗ ಆಕಿ ಶಾಲೆಗೆ ಹೊಂಟಲಿಲ್ಲ, ಅವಾಗಿಂತ ಆಕಿ ಚಾನ ಕುಡಿಯಲ್ಲ.
ಹ್ಞೂ ಹೌದಾ? ಯಾಕಂದ್ರೆ ಅಲ್ಲಿ ಅವ್ರ ಶಾಲೆ ಒಳಗೆ
ಅಲ್ಲಿ ಹಾಲು ಕೊಡ್ತಾರಲ್ಲ, ಅದಕ್ಕೆ ಕುಡಿದು ಹೋಗೋದಿಲ್ಲ ಆಕಿ.
ಮತ್ತು ಅಲ್ಲಿ ಕುಡಿಲಿಲ್ಲ ಅಂದ್ರೆ ಸರ್ ಬಿಡಂಗಿಲ್ಲ ಅಂತ ಅವ್ರಿಗೆ, ಕುಡ್ದಾಗ ಹೋಗ್ರಿ ಅಂತಾರಂತ.
ಅಲ್ಲಿ ಬಿಡ್ತಾರಂತೇನ?
ಹ್ಞೂ ಅದಕ್ಕೆ ನಿಮ್ಮ ಶಾಲೆ ಕೊಡಲ್ಲೇನ?
ಕೊಡ್ತಾರೆ.
ಹ್ಞೂ
ಅಲ್ಲಿ ಹೋಗಿ ಚಾ ಇದು ಹಾಲು ಕುಡಿತೀನಿ.
ಹ್ಞೂ ಆತ ತಮ್ಮನ ಹೋಲೆ ನಾನು. ಹಾಂ
ಗಂಟೆ.
ಹ್ಞೂ ಬರ್ತಿದ್ದ ನಾಲ್ಕು ಗಂಟೆಗೆ. ಹಾಂ
ಇವಾಗ ನೋಡ್ರಪ್ಪ ಇಲ್ಲಿ ನಳ ಬಿಟ್ಬಿಟ್ಟನ್ರಿ. ನಳ ಇವಾಗ ಹೆಂಗೆ ಬಿಡಾಕತ್ತೇನಪ್ಪ ಅಂತ ಹೇಳಿದ್ರೆ ಒಂದಿನ ಬಿಟ್ಟು ಒಂದಿನ ಬಿಡಾಕತ್ತಾರ್ರಿ. ಆದ್ರೆ ಜೋರ ಇರಂಗಿಲ್ಲ ರೀ, ಇಷ್ಟ ಇರ್ತಾವ್ರಿ. ಈಗ ಅವು ಪೈಪಿಗೆ ಇರಂಗಿಲ್ಲ ಏನಿಲ್ಲ, ಕೊಡಲ್ಲೇ ಹಾಕ್ಕೋಬೇಕು ನೋಡ್ರಿ. ಈಗ ಎಷ್ಟು ಖಾಲಿಯಾಗಿರ್ತಾವಲ್ರಿ ಅಷ್ಟು ಕೊಡಲ್ಲೇ ಹಾಕ್ಕೊಳಕತ್ಬಿಟ್ಟೇನ್ರಿ ನಾ ಅಂಕರ್. ಈಗ ಕುಡಿಯಕ್ಕೆ ಮಾತ್ರ ಅದು ಯಾವಾಗ ಬರ್ತಾವೆ ನೋಡ್ರಿ ನಳ, ಅವಾಗನ ಎಲ್ಲ ಟಾಕಿ ಒಂದು ತೊಳೆದು ತೊಳೆದು ತುಂಬಾಕತ್ತೇನೆ ರೀ ಅವನ್ನ.
ಇವ ನೋಡ್ರಿಪ್ಪ, ಇದು ಜವಾರಿ ಕೋಳಿ ರೀ. ಇದು ನಾಟಿ ಕೋಳಿ ಅಂತೀವಲ್ರಿ, ಆದ್ರೆ ಇದು ಇದು ಡಬ್ರಿ ಒಳಗೆ ಅದು ಇಟ್ಟು ಅಂದ್ರೆ ಕುದಿಯಂಗನ ಇಲ್ರಿ. ಇದು ಇದು ಕುಕ್ಕರ್ ಒಳಗೆ ಹಾಕಿ ಕುದಿಸಿದ ಮೇಲೆನ ಇದು ಕುದಿತೈತ್ರಿಪ್ಪ. ಅಂದ್ರೆ ಲಘು ಕುದಿಬೇಕಂತ ಹೇಳಿದ್ರೆ ಒಂದು ಸೀಟಿ ಒಳಗೆ ಕುದ್ದು ಬಿಡ್ತೈತ್ರಿ ಅದು. ಇವ ನೋಡ್ರಿ, ಆ ಕೋಳಿ ಪಲ್ಯ ಮಾಡಕ್ಕೆ ಏನು ಮಾಡಕತ್ತಿಪ್ಪ ಅಂತ ಹೇಳಿದ್ರೆ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿವ್ರಿ ನಾವು. ಆಮೇಲೆ ಇಲ್ಲಿ ಉದ್ದಕ್ಕೆ ಉಳ್ಳಾಗಡ್ಡೆನ ಹೆಚ್ಚಿಟ್ಕೊಂಡೈತ್ರಿ. ಈಗ ಆ ಎಣ್ಣೆ ಕಾಯ್ತಪ್ಪ ಅಂದ್ರೆ ಉಳ್ಳಾಗಡ್ಡೆನ ಅದ್ರೊಳಗೆ ಹಾಕಿಬಿಡನ್ರಿ. ಆಮೇಲೆ ಅದಕ್ಕೆಲ್ಲ ಮಸಾಲೆ ನೋಡ್ರಿ, ಇದು ಟಮಾಟೆ ಹಣ್ಣಿನ ಪೇಸ್ಟ್ ರೀ, ಇದು ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಅದ್ರ ಪೇಸ್ಟ್ ರೀ. ಆಮೇಲೆ ಕೊಬ್ಬರಿ ರೀ, ಇದನ್ನು ಎಲ್ಲನ ತೊಗೊಂಡು ಹಾಕ್ಬೇಕ್ರಿ ಅದಕ್ಕೆ. ಆಮೇಲೆ ಇದು ಗರಂ ಮಸಾಲ ರೀ, ಗರಂ ಮಸಾಲಾನ ಮಸಾಲೆ ಒಳಗನ ಹಾಕಿಬಿಡನ್ರಿ. ಇದ್ರೊಳಗನ ಎಲ್ಲ ಹಾಕಿ ಒಮ್ಮಕ್ಲೆ ಒಗ್ಗರಣೆ ಕೊಟ್ಟಿಪ್ಪ ಅಂತಂದು ಹೇಳಿದ್ರೆ ಭಾಳ ರುಚಿ ಆಗ್ತೈತೆ ರೀ. ಇದಕ್ಕೆ ಮತ್ತು ಏನಪ್ಪ ಅಂತಂದು ಹೇಳಿದ್ರೆ ಧನಿಯಾ ಪೌಡ್ರ್, ಧನಿಯಾ ಪೌಡ್ರ್ ಒಂದು ಸ್ವಲ್ಪ ಹಾಕಾಕತ್ತಿದ್ವಿ ರೀ. ಹಾಂ, ಮತ್ತು ಧನಿಯಾ ಪೌಡ್ರ್ ಒಂದು ಟೀ ಸ್ಪೂನು ಇಲ್ಲ ಒಂದೂವರೆ ಟೀ ಸ್ಪೂನ್ ಅಷ್ಟು ಹಾಕಿ ಈಗ ಎಣ್ಣೆ ಒಳಗನ ಮಸಾಲೆ ಹಾಕಾಕತ್ತೀವಿ ನೋಡ್ರಿ ನಾವು. ಯಾಕಂದ್ರೆ ಎಣ್ಣೆ ಒಳಗೆ ಮಸಾಲೆ ಹಾಕಿದ್ವಿಪ್ಪ ಅಂತ ಹೇಳಿದ್ರೆ ಅದು ಕೆಂಪು ಕಲರ್ ಆಕತ್ತಲ್ರಿ. ಕೆಂಪು ಕಲರ್ ಪಲ್ಯ ಭಾಳ ಇಷ್ಟ ರೀ ನಮ್ಮ ಮನೆಯೊಳಗೆ ಎಲ್ಲರಿಗೂ. ಅದಕ್ಕೆ ಕೆಂಪಾಗಲಿ ಅಂಥೇಳಿ ಎಣ್ಣೆ ಒಳಗನ ಅದನ್ನಷ್ಟು ಮಸಾಲೆ ಫಸ್ಟ್ ಹಾಕ್ತೀವಿ ರೀ. ಹಾಕಿದ ಮೇಲೆ ಅದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಳ್ಳೋದ್ರಿ. ಅದನ್ನು ಕೈ ಆಡ್ಕೊತ ಕೈ ಆಡ್ಕೊತ ಹೊತ್ತಿಸ್ಬಾರ್ದು ರೀ. ಆಮೇಲೆ ಈಗ ಅದು ಮಸಾಲೆ ಎಲ್ಲ ಕುದೀತಲ್ರಿ. ಒಂದು ಟೀ ಸ್ಪೂನಷ್ಟು ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ ಹಾಕಿದ್ವಿಪ್ಪ ಅಂತ ಹೇಳಿದ್ರೆ ಮತ್ತಷ್ಟು ಚಲೋ ಆಕತ್ರಿ ಪಲ್ಯ. ಎಲ್ಲ ಪಲ್ಯದಕ್ಕೂ ಅರ್ಶಿನ ಪುಡಿ ಇಂಪಾರ್ಟೆಂಟ್ ರೀ. ಆಮೇಲೆ ಸ್ವಲ್ಪ ಉಪ್ಪು ಹಾಕಣ್ರಿ ಅದ್ರೊಳಗನ. ಅರ್ಶಿನ ಪುಡಿ ಅದು ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಏನ್ರಿಪ್ಪ ಅಂದ್ರೆ ಚಿಕನ್ ಮಸಾಲೆ ಇರ್ತೈತಲ್ರಿ, ಅದನ್ನೊಂದು ಸ್ವಲ್ಪ ಹಾಕಣ್ರಿ. ಚಿಕನ್ ಮಸಾಲೆ ಹಾಕಿದ್ವಿ ಅಂದ್ರೆ ಇನ್ನೂ ಟೇಸ್ಟ್ ಆಕತ್ರಿ ಚಿಕನ್ ಪಲ್ಯ.
ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತೆ ರೀ ರೆಡ್ ಹಂಗೆ. ನೋಡಿದ್ರೆ ಸಾಕು ಹೊಟ್ಟೆ ತುಂಬ ಹೋಕತ್ರಿ, ಹಂಗಾಗೈತ್ರಿ ಚಿಕನ್ ಪಲ್ಯ ಅಂತ ಭಾಳ ಸೂಪರ್ ಆಗೈತ್ರಿ. ಈಗ ನೋಡ್ರಿ ಮಸಾಲೆ ಎಲ್ಲ ಮಸ್ತ್ ಹಂಗೆ ಕುದೀತಲ್ರಿ. ಈಗ ಕೋಳಿ ಏನು ಕುದಿಸ್ಕೊಂಡಿದ್ವಲ್ರಿ ನಾವು ಕುಕ್ಕರ್ ಒಳಗೆ, ಅದನ್ನು ಮಸಾಲೆ ಒಳಗೆ ಹಾಕಿಬಿಡಣ್ರಿ. ಹಾಕಿ ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಕುದಿಸ್ಬಿಡಣ್ರಿ. ಮಸಾಲೆ ಎಲ್ಲ ಅದು ಚಿಕನಿಗೆ ಹತ್ತಬೇಕಲ್ರಿ, ಹಾಗಾಗಿ ಅದನ್ನು ಹತ್ತಿದ ಮೇಲೆ ಇದು ಮಾಡ್ಬಿಡಣ್ರಿ. ಫಸ್ಟ್ ಎಲ್ಲ ಕೈಯಾಡ್ಬಿಡಣ್ರಿ ಈಗ ಅದಕ್ಕೆ ಎಲ್ಲ ಮಸಾಲೆ ಮತ್ತು ಚಿಕನ್ ಎಲ್ಲನ ಕೈಯಾಡಿ ಮಸ್ತಂಗೆ ಪಲ್ಯ ಕುದಿಸ್ಬಿಡಣ್ರಿ. ಅದರಷ್ಟು ಟೇಸ್ಟೇ ಯಾವ್ದಿಲ್ಲ ನೋಡ್ರಿ, ಫಸ್ಟ್ ಚಲೋ ಆಗ್ತೈತ್ರಿ ಪಲ್ಯ. ಇದ್ರಲಿಂತ್ರ ಬಿರಿಯಾನಿನೂ ಮಾಡ್ಬೋದು ರೀ, ಈ ಕೋಳಿಲಿಂತ್ರ ಮಸ್ತ್ ಆಕತ್ರಿ ಬಿರಿಯಾನಿನೂ. ಭಾಳ ಅಂದ್ರೆ ಭಾಳ ಸೂಪರ್ ಆಕತ್ ಬಿಡ್ರಿ. ಫೈನಲಿ ನಮ್ದು ಜವಾರಿ ನಾಟಿ ಕೋಳಿ ಪಲ್ಯ ಅಂತ್ರ ಸೂಪರಾಗಿ ರೆಡಿ ಆತ್ರಿ. ಇದು ಚಪಾತಿ ಒಳಗೂ ಉಣ್ಬೋದು, ರೊಟ್ಟಿ ಒಳಗೂ ಉಣ್ಬೋದು.
ಒಗ್ಗರಣೆಯನ್ನು ಮಾಡೋಕೆ ಈ ಮಸಾಲೆ ಮಾಡಿಟ್ಟೇನಿ ರೀ ಇಲ್ಲಿ. ಇದಕ್ಕೆ ಉಳ್ಳಾಗಡ್ಡಿ, ಆಮೇಲೆ ಪುದೀನ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ಹಾಕಿಟ್ಟೇನಿ ರೀ ಇಲ್ಲಿ. ಇದು ಒಗ್ಗರಣೆ ಅನ್ನಕ್ಕೆ ಹಾಕಕ್ಕೆ ಸ್ವಲ್ಪ ಪುದೀನ ತೊಗೊಂಡೇನಿ ರೀ. ಆಮೇಲೆ ಪಲಾವ್ ಎಲೆ, ಚಕ್ಕೆ, ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇದು ಮಸಾಲೆ ರೀ. ಇಲ್ಲಿ ಎಣ್ಣೆ ಕಾಯಕಿಟ್ಟೀನಿ ರೀ. ಎಣ್ಣೆ ಕಾಯ್ತಪ್ಪ ಅಂತ ಹೇಳಿದ್ರೆ ಅವು ಏನು ಉಳ್ಳಾಗಡ್ಡಿ ಅವ್ನು ಹೆಚ್ಚಿಟ್ಟೇನಲ್ಲ ರೀ, ಅವ್ನು ಹಾಕೊಂಡ್ಬಿಡ್ತೇನೆ ರೀ. ಒಗ್ಗರಣೆ ಅನ್ನಕ್ಕೆ ಇವೆಲ್ಲ ಇದ್ರನ ಭಾಳ ಟೇಸ್ಟ್ ಆಗ್ತೈತೆ ರೀ ಒಗ್ಗರಣೆ ಅನ್ನ. ಎಣ್ಣೆ ಕಾದತ್ರಿ ಈಗ ಇನ್ನು ಹಾಕೊಂಬಿಡೋಣ ರೀ ಪಲಾವ್ ಎಲೆ. ಆಮೇಲೆ ಚಕ್ಕೆ ಹಾಕೋಣ ರೀ. ಚಕ್ಕೆ ಹಾಕ್ಯಂದ್ವಿಪ್ಪ ಅಂದ್ರೆ ಫ್ಲೇವರ್ ಮಸ್ತ್ ಬರ್ತೈತೆ ರೀ ಒಗ್ಗರಣೆ ಅನ್ನೋದು. ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡೀನಿ ರೀ. ಪುದೀನ, ಉಳ್ಳಾಗಡ್ಡೆ ಎಲ್ಲ ಕೂಡಿ ಹಾಕಿ ಈಗ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ ರೀ ಅವನ್ನ. ಈಗ ನೋಡ್ರಿ ಅಂತ್ರಿ ಈಗ ಎಣ್ಣೆ ಒಳಗೆ ಫ್ರೈ ಆದವು ರೀ. ಈ ಮಸಾಲೆನ ಇದಕ್ಕೆ ಹಾಕೊಂಬಿಡೋಣ ರೀ. ನಾ ಕುಕ್ಕರ್ ಒಳಗೆ ಮಾಡೋಕೆ ತೋರ್ಸಕತ್ತೀನಿ ರೀ. ಅಂದ್ರೆ ಒಂದು ಕಿಲೋಕಿನ ಕಡಿಮೆ ಅನ್ನದ ಮಾಡಾಕತ್ತೀನಿ ರೀ ನಾನು. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ಕೊಂಬಿಡೋಣ ರೀ, ಹಸಿ ವಾಸನೆ ಹೋಗೋವರೆಗೂ. ಯಾಕಂದ್ರೆ ಎಲ್ಲ ಹಸಿದನ ಈಗ ನಾನು ಮಿಕ್ಸಿಗೆ ಹಾಕೊಂಡಿದ್ನಲ್ಲ ರೀ, ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರಿ ಇದನ್ನು. ಈಗ ನೋಡ್ರಿ ಮಸಾಲೆ ಎಲ್ಲ ಕುದ್ಮೇಲೆ ಅದಕ್ಕೆ ಹೆಸರು ಹಾಕಿದಿರಿ, ಅಂದ್ರೆ ನೀರು ಹಾಕಿದಿರ. ಅಕ್ಕಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಪೌಡ್ರ್ ಹಾಕೀನಿ ರೀ ಅಷ್ಟೇ ರೀ. ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಈಗ ಇಲ್ಲಿ ಅಕ್ಕಿ ತೊಗೊಂಡೀನಿ ರೀ. ಇವನ್ನ ತೊಳ್ಕೊಂಡು ಅದ್ರೊಳಗೆ ಹಾಕಿ ಡಕ್ಕನ್ ಮುಚ್ಚಿಬಿಡ್ತೀನಿ ರೀ. ಒಂದು ಸೀಟ್ಯಾಗ ಅಂದ್ರೆ ಒಗ್ಗರಣೆನ ರೆಡಿ ಆಗಿಬಿಡ್ತೈತೆ ರೀ.
ಹ್ಞೂ ಹೂ ಎಷ್ಟು ಚಂದ ಅರಳೈತೆ ನೋಡ್ರಿ ಇಲ್ಲಿ, ಮಸ್ತ್ ಅರಳೈತೆ ನೋಡಿ ಹೂವು.
ಗಿಡದಲ್ಲಿ ಅರಳಿದ ಹೂ, ಗಿಡದಲ್ಲಿ ಅರಳಿದ ಹೂ ಅದು.
ಆ ಗಿಡದಲ್ಲಿ ಅರಳಿದ ಹೂವು ಅದು ಗುಲಾಬಿ ಹೂವು, ಅದು ಕೆಂಪು ಗುಲಾಬಿ ಹೂವು.
ಹಾಂ, ಮತ್ತು ಗಿಡ ಬಿಟ್ಟು ಅರಳ್ತೈತೇನು?
ಇವತ್ತಂತ್ರ ಮಳೆ ಫುಲ್ ಹತ್ಕೊಂಬಿಟ್ಟೈತೆ ನೋಡ್ರಿಪ್ಪ ಇಲ್ಲಿ. ಒಟ್ಟ ಬಿಟ್ಟಲ್ರಿ ಬೆಳಗ್ಲಿಂತ್ರ ಹಿಂಗೈತ್ರಿ ಕ್ಲೈಮೇಟ್, ಫುಲ್ ಥಂಡಿ ಅಂದ್ರೆ ಥಂಡಿ ರೀ ನೋಡ್ರಿ ಇಲ್ಲಿ. ಇವತ್ತಂತ್ರ ನೋಡ್ರಿಪ್ಪ ಭಾಳ ಖುಷಿ ಆಕತೈತ್ರಿ. ಯಾಕಂತ ಹೇಳಿದ್ರ ರೀ, ಯಾಕಂತ ಗೊತ್ತೈತೇನ್ರಿ ನಿಮ್ಗೆ?
ಹಾಂ, ಪೇಮೆಂಟ್ ಆತ,
ಪೇಮೆಂಟ್ ಆತ್ರಿ, ಖುಷಿ ಆತ್ರಿಪ್ಪ.
YouTube payment ಆತ.
ಹಾಂ
ಪೇಮೆಂಟ್ ಆದರೂ ಹೆಂಗೈತೆ ಅಂತ ಹೇಳಿದ್ರೆ, ಈ ಮಾತು ಯಾರಿಗೆ ಗೊತ್ತಿಲ್ಲ, ನನಗೆ ನಿನಗೆ ನಮ್ಮ ಅವ್ವಾರ್ಗೆ ನಮ್ಮ ಅಣ್ಣಾಗ ಇಷ್ಟ ಮಂದಿಗೆ ಗೊತ್ತೈತಿ.
ಹಾಂ ರೀ, ಹಾಂ ನಾಲ್ಕು ಮಂದಿಗೆ ಗೊತ್ತೈತ್ರಿ.
ಏನು ಮಾತು ಅಂತ ಹೇಳಿದರೆ, ನಾವು Suvarna superstarಗೆ ಹೋದ್ವಿ, ವಿನ್ ಆದಿ ನೀನು ಗೆದ್ದು ಬಂದ್ವಿ.
ಹ್ಞೂ ಹೌದ್ರಿ.
ಆದ್ರೆ ಅಲ್ಲಿಗೆ ಹೋಗಕ್ಕೆ ರೊಕ್ಕ ನಮ್ಮ ಕಡೆ ಇದ್ದಿದ್ದಿಲ್ಲ.
ಒಂದು ರೂಪಾಯಿ ಸತ್ಗನ ನಮ್ಗೆ ಇದ್ದಿದ್ದಿಲ್ರಿ. ಆ ರೊಕ್ಕ ಇಲ್ಲ ಸಂಬಂಧ ನಾವು Suvarna superstarಗೆ ಸೆಲೆಕ್ಟ್ ಆದ್ರೆ ನಾವು ಹೋಗೋದು ಬೇಡ ಅಂತಂದು ಹೇಳಿ ಬಿಟ್ಬಿಟ್ಟಿದ್ದೀವಿ ನಾವು. ಆಮೇಲೆ ನಮಗೆ ಧೈರ್ಯ ಕೊಟ್ಟಿದ್ದು ಯಾರ್ರೀ?
ನಮ್ಮ ಅವ್ವಾರ.
ನಮ್ಮ ಅಮ್ಮ ರೀ ಮತ್ತು ಬಾಬಾ.
ಹಾಂ,
ಬಾಬಾ ಏನಂದ್ರೆ, ಇಂಥ ಅವಕಾಶ ಸಿಕ್ಕಿದ ಮೇಲೆ ನೀವು ಬಿಡಬಾರ್ದವಾ, ಹೋಗಿ ಬರಬೇಕು, ಹೋಗಿ ಬರ್ರಿ ಅಂಥೇಳಿ ಮನ್ಯಾಗ ಎಲ್ಲಾರು ನಮಗೆ ಧೈರ್ಯ ಕೊಟ್ರಿ. ಆಮೇಲೆ ದುಡ್ಡಿಂದ ಅಮ್ಮ
ನಮ್ಮನ್ನ ನಮ್ಮನ್ನ ಧೈರ್ಯ ಕೊಟ್ಟ, ನಮ್ಮವಾರ ಸಾಲ ಕೊಡ್ಸಿದ್ರೆ.
ಸಾಲ ಕೊಡ್ಸಿದ್ರಿಪ್ಪ. ಯಾಕಂದ್ರೆ ನೀವು ಇಂಥ ಅವಕಾಶ ಸಿಕ್ಕೈತೆ ಅಂತ ಹೇಳಿದ್ರೆ ಹೋಗ್ಬ್ಯಾಡ್ರಿ, ಹೋಗೋದು ಬಿಡಬ್ಯಾಡ್ರಿ. ಆಮೇಲೆ ನಾನು ದುಡ್ಡಿಲ್ಲ ಅಂತಂದು ಹೇಳಿದ್ರೆ ಇಲ್ಲಿ ಒಬ್ರ ಕಡೆ ಇಸ್ದು ಕೊಡಿಸ್ತೀನಿ ತೊಗೊಂಡು ಹೋಗ್ರಿ ಅಂಥೇಳಿ ಅಮ್ಮ ನಮ್ಗೆ ಆಗ ತಾಬಡ್ ತುಬಡು ಇಸ್ಕೊಂಬಂದು ನಮ್ಗೆ ಕೊಟ್ಟು ಕಳ್ಸಿದ್ರಿ. ನಾವು ಅಲ್ಲಿ ಸಾಲ ಮಾಡಿ ಹೋಗ್ಬೇಕಾಗಿತ್ರಿಪ್ಪ ನಾವು Suvarna superstarಗೆ. ಕಡೆಗೆ ಸಾಲ ಮಾಡಿ ಹೋದ್ರೆ ಚಿಂತಿಲ್ರಿ, ಅಲ್ಲಿಂತ್ರ ಗೆದ್ದು ಬಂದ್ವಿ, ಅದೊಂದು ಭಾಳ ಖುಷಿ ಆತ್ರಿ. ಈಗ ಆ ಸಾಲ ತೀರ್ಸೋಕ YouTube payment ಬಂತ್ರಿ.
YouTube payment ಬಂತೆ, ಈ ಯೂಟ್ಯೂಬ್ ಪೇಮೆಂಟ್ ಅಲ್ಲಿ ಕೊಡೋದು.
ಹೌದ್ರಿ, ಯೂಟ್ಯೂಬ್ ಪೇಮೆಂಟ್ಲೆ ಬಂತ್ರಿಪ್ಪ. ಅದು ಸಾಲ ಇಸ್ಕೊಂಡಿದ್ರಂತ್ರ
ಸಾಲ ಅಂದ್ರೆ ಜಾಸ್ತಿ ಸಾಲ ಇಲ್ಲ, ಆರು ಸಾವಿರ ರೂಪಾಯಿ.
ಆರು ಸಾವಿರ ರೂಪಾಯಿ ಸಾಲ ಐತ್ರಿ, ಅಲ್ಲಿ ಸ್ವಲ್ಪ ಕೊಡ್ಬೇಕ್ರಿ.
ಹ್ಞೂ,
ಆಮೇಲೆ ನಿಮಗೆ ಟ್ರೀಟ್ಮೆಂಟಿಗೆ ಅಂತಂದು ಇಸ್ಕೊಂಡಿದ್ದು ಅದೊಂದು ಸ್ವಲ್ಪ ಸಾಲ ಐತ್ರಿ.
ಆರು ಸಾವಿರ.
ಅದನ್ನು ಒಮ್ಮಕ್ಲೆ ಕೊಡ್ಬೋದ್ರಿ. ಆದ್ರೆ ಒಮ್ಮಕ್ಲೆ ಕೊಟ್ಟಿಪ್ಪ ಅಂತ ಹೇಳಿದ್ರೆ ನಮಗೆ ಜೀವನಕ್ಕೆ ದುಡ್ಡೇ ಇಲ್ದಂಗೆ ಆಗ್ತದ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಕೊಟ್ಕೊಂತನ ಇವರು ಟ್ರೀಟ್ಮೆಂಟಿಗೆ ಸಾಲ ಇಸ್ಕೊಂಡಿದ್ವಲ್ಲ ಅದನ್ನು ಕೊಟ್ಕೊಂತ ಹೊಂಟೀವ್ರಿ. ಇನ್ನೊಂದು ಎರಡು ತಿಂಗಳ ಕೊಟ್ಟಿವಿ ಅಂದ್ರೆ ಸಾಲ ಮುಟ್ತೈತ್ರಿ ಅದು.
ಆಮ್ಯಾಗ ಇಲ್ಲ ಇಲ್ಲ.
ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.